ಗುರುಗಳು ಹಿರಿಯರೆಲ್ಲ ಏನು ಹೇಳ್ತಾರೆ, ಮಾತಾ ಪಿತಾ ಗುರು ಆಮೇಲೆ ದೈವ. ಇವಾಗ ನಮ್ಮ ತಂದೆ ತಾಯಿಂದಿರು ನಮ್ಮನ್ನು ಕರ್ಕೊಂಡೋಗಿ ಎಲ್ಲಿ ಸೇರಿಸ್ತಾರೆ? ಸ್ಕೂಲಲ್ಲಿ ಸೇರಿಸ್ತಾರೆ ಗುರುಗಳ ಹತ್ರ. ಗುರುಗಳ ಅನುಗ್ರಹ ಇಲ್ಲ ಅಂದರೆ ಯಾವ ದೇವರು ನಮಗೆ ಅನುಗ್ರಹ ಮಾಡಲ್ಲ. ಗುರುಗಳು ಮಾತ್ರನೇ ನಮಗೆ ದೇವ್ರನ್ನ ತೋರ್ಸೋಕ್ಕಾಗತ್ತೆ. ಎಷ್ಟೋ ಗುರುಗಳು ಬಂದಿದ್ದಾರೆ, ಯಾರಿಗೂ ಗುರು ಅನ್ನೋ ಪದವಿ ಇದುವರೆಗೂ ಬಂದಿಲ್ಲ. ಗುರುಗಳಂದ್ರೇ ಅದು ರಾಘವೇಂದ್ರ ಸ್ವಾಮಿನೇ.
ಇಲ್ಲ, ಭಾಳ ಕಷ್ಟದಲ್ಲಿದ್ದಾರೆ ಈಗಿನ ಕಾಲದಲ್ಲಿ ಜನ. ಹೆಣ್ಮಕ್ಳಂತೂ ಭಾಳ ಭಾಳ ಕಷ್ಟ ಬೀಳ್ತಾ ಇದ್ದಾರೆ. ಒಂದು ಕೂಲಿ ಕೆಲಸ ಮಾಡೋದಿರ್ಬೋದು, ಏನೇ ಒಂದು ಮಾಡಿದ್ರು ಅವ್ರಿಗೆ ನೆಮ್ಮದಿ ಇಲ್ಲ. ಆ ತಂದೆ ಪರಮಾತ್ಮ ರಾಘವೇಂದ್ರ ಸ್ವಾಮಿ ಎಲ್ಲ ಹೆಣ್ಮಕ್ಳು ತಾಯಿದಿರಿಗೆ ನೆಮ್ಮದಿ, ಆರೋಗ್ಯ, ಆಯುಸ್ಸು, ಭಾಗ್ಯ ಕೊಟ್ಟು ಕಾಪಾಡ್ಕೊಂಡು ಹೋಗ್ಲಿ ಅಂತ ನಾನು ಆ ರಾಘವೇಂದ್ರ ಸ್ವಾಮಿನ ನೆನೆಸ್ಕೊಂಡು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಮಾಡಿದ್ದಾರೆ. ಆ ರಾಘವೇಂದ್ರ ಸ್ವಾಮಿನೇ ಬಂದರು, ಆಶೀರ್ವಾದ ಮಾಡಿದ್ರು. ನೋಡಿ, ಇದೇ ರಾಘವೇಂದ್ರ ಸ್ವಾಮಿಯ ಒಂದು ಸತ್ಯದ ಇದು ಅಂತ ನೋಡಿ ನಾವು ಈಗ ಮಾತಾಡ್ತಾ ಇದ್ದೀವಿ. ನಮಗೆ ಬಂದು ಅವರು ಬಟ್ಟಿಡ್ಬೇಕು ಅಂತಂದರೆ ಆ ತಂದೆ ಆಶೀರ್ವಾದ ಇದ್ರೇ ಸಾಧ್ಯ ಅಲ್ವಾ?
ಹೋಮ ಮಾಡಿಸ್ಬೇಕಾಗಿತ್ತು. ವಾರ ಎಲ್ಲ ಮುಗಿದಿದೆ ನಮ್ಮದು. ಸೋಮವಾರ ಬಂದು ಮಾಡ್ತಾಯಿದ್ವಿ.
ಎಲ್ಲ ಬಂದು ಸೇವೆ ಮಾಡಿ, ದೀಪ ಹಚ್ಚಿ, ಕಾಯಿ ಕಟ್ಟಿ ಎಲ್ಲ ಒಳ್ಳೇದಾಗುತ್ತೆ.
ಇಲ್ಲಿ ನಾನು ಯಾವುದೇ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಕಾಯಿ ಕಟ್ಟೋದು ಎಲ್ಲೂ ನೋಡಿಲ್ಲ. This is the first time ಇಲ್ಲಿ ನೋಡಿರೋದು. ಸೊ ನಂಬಿಕೆ ಮೇಲೆ I come here.
Hi hello ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tvಗೆ ಸ್ವಾಗತ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಹೊನ್ನವ ಮಂತ್ರದಲ್ಲಿದ್ದೀನಿ. ಅಂದರೆ ಬೆಂಗಳೂರಿನ ಅಂದರೆ ಹೊನ್ನಗನಹಟ್ಟಿ ಅಂತ ಬರುತ್ತೆ. ಕೇವಲ ನಿಮಗೆ ಮಾಗಡಿ ರೋಡಿಂದ 1 ಕಿಲೋಮೀಟರ್ ಅಂತರದಲ್ಲಿರುವ ಹೊನ್ನವ ಮಂತ್ರಾಲಯ ಇದು ತುಂಬ ವಿಶೇಷವಾಗಿ ಕಾಯಿ ಸಂಕಲ್ಪ ಮಾಡಿ ಕಟ್ಟಿದರೆ ನೋಡ್ತಿರ್ಬೋದು ಹಿಂದ್ಗಡೆ ಇಷ್ಟು ಸಿಕ್ಕಾಪಟ್ಟೆ ಕಾಯಿಗಳು ನಿಮಗೆ ಕಟ್ಟಿದ್ದಾರೆ. ಅಂದರೆ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಹೋಗಿದ್ದಾರೆ ಈ ಕ್ಷೇತ್ರಕ್ಕೆ ಬಂದು. ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಇನ್ನೂ ವಿಶೇಷ ಏನಂದರೆ ನಿಮಗೆ ಇಲ್ಲಿ ನೋಡ್ತಿರ್ಬೋದು ಹಿಂದ್ಗಡೆಯಲ್ಲಿ ಪೋಸ್ಟರ್ ಕಾಣಿಸ್ತದೆ. ಅಂದರೆ ಯಜ್ಞಕುಂಡದಲ್ಲಿ ವಿನಾಯಕ ಮೂಷಕ ಎತ್ಕೊಂಡಿರುವ ವಿನಾಯಕ ಕಾಣಿಸ್ತಾನೆ, ಜೊತೆಗೆ ಹಯಗ್ರೀವ ಕಾಮಧೇನು ಅಂತಲೇ ಹೇಳ್ತಾರೆ. ಅಂದರೆ ಇಲ್ಲಿ ಯಜ್ಞಕುಂಡದಲ್ಲಿ ಕಾಣಿಸಿಕೊಂಡಿರುವ ಪ್ರತ್ಯಕ್ಷ ದೇವರುಗಳಂತಲೇ ಹೇಳ್ಬೋದು. ಹಾಗಾದರೆ ಈ ಕ್ಷೇತ್ರ ಇನ್ನೂ ಏನೆಲ್ಲ ವಿಶೇಷತೆ ಇರುತ್ತೆ? ಮಂತ್ರಾಲಯ ಅಂದ್ರೆ ಒಂದು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಪಡೆದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ರಾಯರ ಆಶೀರ್ವಾದ ಇದ್ರೇ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಲೇ ಈ ಜನಗಳು ನಂಬಿದ್ದಾರೆ. ಹಾಗಾದರೆ ಬನ್ನಿ ನೋಡೋಣ.
ರಾಯ ನಮಃ, ಜಗದ್ಗುರುವೇ ಶರಣಂ. ನೋಡಿ, ಗುರು ರಾಘವೇಂದ್ರರು ಬೇರೆ ಯಾರೂ ಇಲ್ಲ, ಅವರು ಸಾಕ್ಷಾತ್ ಪ್ರಹ್ಲಾದ್ ಮಹಾರಾಜ್. ಪ್ರಹ್ಲಾದ್ ಮಹಾರಾಜ್ ಎಲ್ಲರಿಗೂ ಗೊತ್ತು. ನರಸಿಂಹಸ್ವಾಮಿ ಅವತಾರ ತಗೊಂಡಿದ್ದು ಪ್ರಹ್ಲಾದ್ ಮಹಾರಾಜ್ಗೋಸ್ಕರ. ಪ್ರಹ್ಲಾದ, ಭಕ್ತ ಪ್ರಹ್ಲಾದ. ಆ ಭಕ್ತ ಪ್ರಹ್ಲಾದನೇ ಇವತ್ತು ನಮ್ಮ ಎಲ್ಲರ ಎದುರುಗಡೆ ಬೃಂದಾವನದಲ್ಲಿ ಇರೋದು ರಾಘವೇಂದ್ರ ಸ್ವಾಮಿಗಳು. ಇವಾಗ ನಮ್ಮ ಗುರುಗಳು ಹಿರಿಯರೆಲ್ಲ ಏನು ಹೇಳ್ತಾರೆ, ಮಾತಾ ಪಿತಾ ಗುರು ಆಮೇಲೆ ದೈವ. ಇವಾಗ ನಮ್ಮ ತಂದೆ ತಾಯಿಂದಿರು ನಮ್ಮನ್ನು ಕರ್ಕೊಂಡೋಗಿ ಎಲ್ಲಿ ಸೇರಿಸ್ತಾರೆ? ಸ್ಕೂಲಲ್ಲಿ ಸೇರಿಸ್ತಾರೆ ಗುರುಗಳ ಹತ್ರ. ಗುರುಗಳ ಅನುಗ್ರಹ ಇಲ್ಲ ಅಂದರೆ ಯಾವ ದೇವರು ನಮಗೆ ಅನುಗ್ರಹ ಮಾಡಲ್ಲ.
ಗುರುಗಳ ಅನುಗ್ರಹ ಇಲ್ಲ ಅಂದರೆ ದೇವ್ರನ್ನ ಪೂಜೆ ಮಾಡೋದು ಟೋಟಲಿ ವೇಸ್ಟು. ದೇವ್ರು ಇರುವಾಗ ಗುರುಗಳು ಏನಕ್ಕೆ ಇರಬೇಕು ಅಂದರೆ, ಗುರುಗಳು ಮಾತ್ರನೇ ನಮಗೆ ದೇವ್ರನ್ನ ತೋರ್ಸೋಕ್ಕಾಗತ್ತೆ. ಎಷ್ಟೋ ಗುರುಗಳು ಬಂದಿದ್ದಾರೆ, ಯಾರಿಗೂ ಗುರು ಅನ್ನೋ ಪದವಿ ಇದುವರೆಗೂ ಬಂದಿಲ್ಲ. ಗುರುಗಳಂದ್ರೇ ಅದು ರಾಘವೇಂದ್ರ ಸ್ವಾಮಿನೇ. ಎಷ್ಟೋ ಜನ ಇದ್ದಾರೆ, ಆದರೆ ಯಾರೂ ಇವಾಗ ಜೀವಂತವಾಗಿಲ್ಲ. ಗುರು ರಾಘವೇಂದ್ರ ಮಾತ್ರನೇ ಜೀವಂತವಾಗಿ ಬೃಂದಾವನದಲ್ಲಿ ಇರೋದು. 700 ವರ್ಷ ಇರ್ತಾರೆ, ಅದರಲ್ಲಿ ಬಂದು 353 ವರ್ಷ ಆಯಿತು. ಇನ್ನೂ ಅವರು ಇರೋದು ನಮಗೋಸ್ಕರನೇ. ನಾವು ಅವ್ರನ್ನ ನಂಬಬೇಕು. ನಂಬ್ತೀವೋ ಇಲ್ವೋ, ಅವ್ರ ಹತ್ರ ಹೋಗಿ ಅವ್ರನ್ನ ಒಂದು ಸಲ ದರ್ಶನ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಮಗೆ ನಂಬಿಕೆ ಬರುತ್ತೆ. ಗುರುಗಳ ಅನುಗ್ರಹ ಇಲ್ಲ ಅಂದರೆ ದೇವರ ಅನುಗ್ರಹ ನಮಗೆ ಬರಲ್ಲ. ಗುರುಗಳಂದರೆ ಈಗಿನ ಕಾಲದಲ್ಲಿ ಎಷ್ಟೋ ಜನ ಗುರುಗಳಿದ್ದಾರೆ, ಆದರೆ ಯಾರೂ ದೇವರಿಂದ ಅಂಗೀಕಾರ ಆಗಲಿಲ್ಲ. ದೇವರಿಂದ ಅಂಗೀಕಾರ ಆಗಿರೋ ಏಕೈಕ ಗುರು ಅಂದರೆ ಗುರು ರಾಘವೇಂದ್ರರೇ. ರಾಘವೇಂದ್ರರಿಗೆ ಈಕ್ವಲ್ ಯಾರೂ ಇಲ್ಲ, ಅವ್ರಿಗಿಂತ ಅಬೋ ಯಾರೂ ಇಲ್ಲ. ಯಾಕಂದರೆ ಈ ರಾಘವೇಂದ್ರನೇ ಭಕ್ತ ಪ್ರಹ್ಲಾದ, ಅದು ಎಲ್ಲರೂ ಮನಸ್ಸಲ್ಲಿ ಇಟ್ಕೊಬೇಕು. ಎಲ್ಲರ ಮನೆಯಲ್ಲೂ ಅದು ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರಿಶ್ಚಿಯನ್ ಯಾರೇ ಇರಲಿ, ಎಲ್ಲರ ಮನೆಯಲ್ಲೂ ರಾಘವೇಂದ್ರ ಸ್ವಾಮಿ ಇರಲೇಬೇಕು. ಅದು ಓದೋ ಮಕ್ಕಳು ಇರೋ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಇರಲೇಬೇಕು. ನಾವು ದೇವ್ರ ಪೂಜೆ ಮಾಡ್ತೀವಿ ಅಂದರೆ ಅದು ಟೋಟಲಿ ವೇಸ್ಟು. ಗುರುಗಳ ಅನುಗ್ರಹ ಇದ್ರೇ ದೇವ್ರು ನಮ್ಮ ಪೂಜೆನ ಸ್ವೀಕಾರ ಮಾಡೋದು. ಗುರುಗಳ ಅನುಗ್ರಹ ಇಲ್ಲ ಅಂದರೆ ದೇವರ ಅನುಗ್ರಹ ನಮಗೆ ಖಂಡಿತ ಸಿಗಲ್ಲ. ಆ ಪೂಜೆ ಪುನಸ್ಕಾರ ಎಲ್ಲ ಟೋಟಲ್ ವೇಸ್ಟು. ಅದಕ್ಕೆ ಮುಂಚೆ ಫಸ್ಟು ಗುರುಗಳ ಅನುಗ್ರಹ ನಾವು ಪಡ್ಕೊಬೇಕು. ಅದು ರಾಘವೇಂದ್ರ ಸ್ವಾಮಿ ಮಾತ್ರನೇ, ಅವ್ರಿಗೆ ಮಾತ್ರನೇ ಗುರು ಪದವಿ ಬಂದಿರೋದು, ಬೇರೆ ಯಾರಿಗೂ ಗುರು ಪದವಿ ಇದುವರೆಗೂ ಬಂದಿಲ್ಲ. ಸೊ ಜನರಲ್ಲಿ ಎಲ್ಲರ ಹತ್ರ ಏನು ಒಂದು ಬೇಡಿಕೆ ಅಂತಂದರೆ, ದಯವಿಟ್ಟು ನೀವು ಬೇಡೋ ವರ್ಷಿಪ್ ಮಾಡೋ ದೇವರು ನಿಮಗೆ ಅನುಗ್ರಹ ಪಡಿಬೇಕಂತಂದರೆ ಗುರುಗಳಿಗೆ ಟೋಟಲು ಶರಣರಾಗಿ. ಯಾಕಂದರೆ ಆ ರಾಮಕೃಷ್ಣ ಅವ್ರುಗಳೇ ಗುರುಗಳ ಆಶ್ರಮಕ್ಕೆ ಹೋಗಿ ವಿದ್ಯೆ ಕಲಿತರು. ಆ ಥರ ಇರುವಾಗ ನಾವು ಏನಿಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಗುರು ರಾಘವೇಂದ್ರ ನಮ್ಮ ಜೊತೆಗೆ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ಅವ್ರು ಎಲ್ಲ ಕಡೆನೂ ಇದ್ದಾರೆ, ಎಲ್ಲೆಲ್ಲೂ ಬೃಂದಾವನ ಇದೆಯೋ ಅಲ್ಲೆಲ್ಲ ಬಂದು ಅವ್ರು ಇದ್ದಾರೆ. ಸೊ ಆ ಗುರುಗಳಿಗೆ ಶರಣರಾಗಿ. ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಅದನ್ನೇ ಹೇಳೋದು, ಗುರುಗಳಿಗೆ ಶರಣಾಗಬೇಕು ಅಂತ ಅಂದ್ಬಿಟ್ಟು ಅವ್ರುಗಳು ಅದನ್ನೇ ಮಾಡಿದ್ದು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ರಾಘವೇಂದ್ರ ಅನುಗ್ರಹ ಎಲ್ಲರಿಗೂ ಸಿಗಲಿ, ದೇವರ ಅನುಗ್ರಹ ಎಲ್ಲರಿಗೂ ಸಿಗಲಿ. ಜಗದ್ಗುರುವೇ ಶರಣಂ.
ಹೆಸರು ಶೋಭಾ ಅಂತ, ನಾನು ಮಾಗಡಿ ರೋಡಿಂದ ಬರ್ತಿರೋದು.
ಹೇಗಿದೆ ಮೇಡಮ್ ದೇವಸ್ಥಾನ?
ಅದೇ ನಾನು ಈ ದಿನ ಇವತ್ತು ಬಂದ್ಬಿಟ್ಟು ಸಂಕಲ್ಪಕ್ಕೆ ನಮ್ಮ ಅಕ್ಕ ಚೀಟಿ ಕಟ್ಟಿದ್ದಾರೆ ಮದುವೆ ಆಗೋದಕ್ಕೆ. ಸೊ ಅದರಿಂದ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ, ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಸಂಕಲ್ಪ ಮಾಡಿದ್ರೆ ಅಂತ. ಸೊ ಅದರಿಂದ ನಾವು ಇಲ್ಲಿ ಕಾಯಿ ಕಟ್ಟೋದಕ್ಕೆ ಬಂದಿದ್ದೀವಿ.
ಇದು ಮೊದಲನೇ ವಾರ.
ಆ್ಯಕ್ಚುಲಿ ಇಲ್ಲ, 2 ವಾರ ನಾನು ಬಂದಿದ್ದೆ. ಆ್ಯಕ್ಚುಲಿ ಕೈ ಮುಗ್ದ್ಬಿಟ್ಟು ಹೋಗಿದ್ದೆ. ಆಮೇಲೆ ಬಂದ್ಬಿಟ್ಟು ಕಾಯಿ ಕಟ್ಟಿದ್ರೆ ಇನ್ನೂ ಒಳ್ಳೇದಾಗುತ್ತೆ, ದೀಪ ಹಚ್ಚಿದ್ರೆ ಅಂತ ಹೇಳಿದ್ರು. ಅದರಿಂದ ನಾವು ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ವಿ.
ಅಂದ್ರೆ ಇಲ್ಲಿ ಬಂದಾಗ ಏನಾದರೂ ಪಾಸಿಟಿವ್ ವೈಬ್ಸ್ ಸಿಗ್ತಾ ಇದೆ?
ಹೌದೌದು, ಪಾಸಿಟಿವ್ ವೈಬ್ರೇಷನ್ ಎಲ್ಲ ತುಂಬ ಇದೆ ಇಲ್ಲಿ. ಸೊ ನಮ್ಮ ಮನೆ ಹತ್ರ ನಾನು ವಾರ ವಾರನೂ ಹೋಗ್ತಾನೆ ಇರ್ತೀನಿ. ಅದರಿಂದ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದು. ಇಲ್ಲೇನೋ ಬಂದರೆ ಒಂಥರ ಏನೋ ಖುಷಿ ಆಗುತ್ತೆ ಮನಸ್ಸಿಗೆ.
ಅಂದ್ರೆ ಮೇಡಮ್, ಇವಾಗ ತುಂಬಾ ರಾಯರ ಮಠಕ್ಕೆಲ್ಲ ಹೋಗ್ತಾ ಇರ್ತೀರಾ? ಹೌದು.
ಹೌದೌದು, ಹೋಗ್ತಾ ಇರ್ತೀನಿ.
ಇಲ್ಲಿ ಬಂದು ಏನಾದರೂ ಸ್ಪೆಷಲ್ ಅನ್ಸುತ್ತಾ?
ಹೌದು, ಸ್ಪೆಷಲ್ ಅಂದರೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಏನೇ ಇದ್ದರೂ ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಸ್ವಲ್ಪ ಆಗುತ್ತೆ. ಅದರಿಂದ ನಾನು ವಾರ ವಾರನೂ ಇಲ್ಲಿ ಭೇಟಿ ಮಾಡ್ತೀನಿ.
ಆರನೇ ವಾರ.
ಆರನೇ ವಾರ. ಓಕೆ, ಏನು ಪಾಸಿಟಿವ್ ವೈಬ್ಸ್ ಸಿಗ್ತಾ ಇದೆ?
ಅಂದರೆ ರಾಯರನ್ನ ನಂಬಿದ್ರೆ ತುಂಬ ಒಳ್ಳೇದಾಗುತ್ತೆ. ನಂಬಿಕೆಯಿಂದ ಬಂದಿದ್ದೀನಿ, ಒಳ್ಳೇದಾಗುತ್ತೆ ಅಂದ್ಕೊಂಡು ಬಂದಿದ್ದೀನಿ, ಒಳ್ಳೇದಾಗುತ್ತೆ. ಇವತ್ತು ಆರನೇ ವಾರ ನಂದು.
ಹೇಗೆ ಗೊತ್ತಾಯ್ತು?
ಯೂಟ್ಯೂಬಲ್ಲಿ ನೋಡಿ ಬಂದಿದ್ದೆ ಸರ್.
ಅಂದ್ರೆ ಬರುವ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಎಲ್ಲ ಬಂದು ಸೇವೆ ಮಾಡಿ, ದೀಪ ಹಚ್ಚಿ, ಕಾಯಿ ಕಟ್ಟಿ ಎಲ್ಲ ಒಳ್ಳೇದಾಗುತ್ತೆ. ನಮ್ಮ ಇದರಲ್ಲಿ ಇನ್ನೂ ಸ್ವಲ್ಪ ಆಗಬೇಕು, ನಂಬಿಕೆ ಇದೆ ಆಗುತ್ತೆ ಅನ್ನೋದು ಆಗುತ್ತೆ. ರಾಯರನ್ನ ನಂಬಿದ್ರೆ, ನಂಬಿಕೆ ಇಟ್ಟು ಮಾಡಿದ್ರೆ ಆಗುತ್ತೆ ಸರ್.
ನಮಸ್ಕಾರ, ನಾನು ಗೀತಾ ರಾವ್ ಅಂತ. ಶ್ರೀ ರಾಘವೇಂದ್ರಾಯ ನಮಃ. ನಾನು ಬಹಳ ದಿನದಿಂದ ಬರ್ತಾಯಿದ್ದೀನಿ, ಈಗ ರೀಸೆಂಟಾಗೇ ಬರ್ತಾ ಇರೋದು. ನನಗೂ ಯಾರೋ ಹೇಳಿದ್ರಿಂದ ಬರ್ತಾಯಿದ್ದೀನಿ. ನನಗೂ ಒಳ್ಳೇದಾಗ್ತಾ ಇದೆ. ಇನ್ನೂ ದೊಡ್ಡ ದೊಡ್ಡ ಕೆಲಸಗಳಾಗಬೇಕಾಗಿದೆ. ಆ ನಂಬಿಕೆಯಿಂದ ರಾಯರ ಸನ್ನಿಧಿಗೆ ಬರ್ತಾಯಿದ್ದೀನಿ. ನೋಡೋಣ, ಆ ರಾಯರು ಕರ್ಸ್ಕೋಬೇಕು ಮಂತ್ರಾಲಯಕ್ಕೆ. ನನ್ನ ಕರ್ಸ್ಕೊಂಡಿಲ್ಲ, ಈ ಮೂಲಕ ಕರ್ಸ್ಕೊಳ್ಳಿ ಅಂತ ನಾನು ಆ ತಂದೆಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ, ನಮ್ಮ ಯಾರೇ ಜನತೆ ಬಂದರೂ ಕಷ್ಟದಿಂದ ಬಂದಿರೋರ್ಗೆ ಎಲ್ಲರಿಗೂ ಕಾಪಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀನಿ. ಇದೇ ನನ್ನ ಪ್ರಾರ್ಥನೆ, ಇನ್ನೇನಿಲ್ಲ. ಭಾಳ ಕಷ್ಟದಲ್ಲಿದ್ದಾರೆ ಈಗಿನ ಕಾಲದಲ್ಲಿ ಜನ. ಹೆಣ್ಮಕ್ಳಂತೂ ಭಾಳ ಭಾಳ ಕಷ್ಟ ಬೀಳ್ತಾ ಇದ್ದಾರೆ. ಒಂದು ಕೂಲಿ ಕೆಲಸ ಮಾಡೋದಿರ್ಬೋದು, ಏನೇ ಒಂದು ಮಾಡಿದ್ರು ಅವ್ರಿಗೆ ನೆಮ್ಮದಿ ಇಲ್ಲ. ಆ ತಂದೆ ಪರಮಾತ್ಮ ರಾಘವೇಂದ್ರ ಸ್ವಾಮಿ ನನ್ನ ಎಲ್ಲ ಹೆಣ್ಮಕ್ಳು ತಾಯಿದಿರಿಗೆ ನೆಮ್ಮದಿ, ಆರೋಗ್ಯ, ಆಯುಸ್ಸು, ಭಾಗ್ಯ ಕೊಟ್ಟು ಕಾಪಾಡ್ಕೊಂಡು ಹೋಗ್ಲಿ ಅಂತ ನಾನು ಆ ರಾಘವೇಂದ್ರ ಸ್ವಾಮಿ ನಾನು ನೆನೆಸ್ಕೊಂಡು ಹೇಳ್ತಾ ಇದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿ.
ಎಷ್ಟನೇ ವಾರ ಮೇಡಮ್?
ನಾನು ಸುಮಾರು ತಿಂಗಳಿಂದ ಬರ್ತಾ ಇದ್ದೀನಿ ಸರ್.
ಅಂದ್ರೆ ವೀಕ್ಲಿ ಒನ್ಸ್, ಅದೇ ಎಷ್ಟನೇ ವಾರ ಇದು?
ಹಾಂ, ಇರ್ಬೋದು ಸರ್, ಒಂದು 30 ಡೇಸ್ ಇರ್ಬೋದು. 30 ವೀಕ್, 30 ವೀಕ್ ಸರ್.
ಮೇಡಮ್, ಇಲ್ಲಿ ಒಂದು ಕಾಯಿ ಕಟ್ಟೋದು ಒಂದು ವಿಶೇಷ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಹೌದು. ಹಾಂ, ಕಾಯಿ ಕಟ್ಟಿ ಸಂಕಲ್ಪ ಮಾಡಿ ಕಾಯಿ ಕಟ್ತಾರೆ. ಕೆಲವ್ರಿಗೆ 38 ವಾರ, 28 ವಾರ ಈ ಥರ ಹೇಳ್ತಾರೆ. ಕಾಯಿ ಕಟ್ಟಿ ತುಪ್ಪದ ದೀಪ ಅಂಟಿಸಿದ್ರೆ ಭಾರಿ ಒಳ್ಳೇದಾಗುತ್ತೆ. ಅದನ್ನು ಮಾಡ್ಕೊಂಡಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿನೇ ಬಂದರು, ಆಶೀರ್ವಾದ ಮಾಡಿದ್ರು. ನೋಡಿ, ಇದೇ ರಾಘವೇಂದ್ರ ಸ್ವಾಮಿಯ ಒಂದು ಸತ್ಯದ ಇದು ಅಂತ ನೋಡಿ ನಾವು ಈಗ ಮಾತಾಡ್ತಾ ಇದ್ದೀವಿ. ನಮಗೆ ಬಂದು ಅವರು ಬಟ್ಟಿಡಬೇಕು ಅಂತಂದರೆ ಆ ತಂದೆ ಆಶೀರ್ವಾದ ಇದ್ರೇ ಸಾಧ್ಯ ಅಲ್ವಾ?
ನಿಮ್ಗೆ ಹೇಗೆ ಗೊತ್ತಾಯ್ತು ಮೇಡಮ್ ಇಲ್ಲೊಂದು ದೇವಸ್ಥಾನ ಇದೆ ಎಷ್ಟು ಪವರ್ಫುಲ್ ಅಂತ?
ಅವು ಹಾಂ, ನಮಗೆ ಹಿಂಗೆ ಯಾರೋ ಬೇರೆಯವರಿಂದ ಪರಿಚಯ ಹೇಳಿದರು, ನಿಮಗೆ ಭಾರಿ ಕಷ್ಟ ಇದೆ, ನೀವು ಆ ರಾಯರಿಗೆ ಹೋಗಿ ಹೇಳ್ತಾ ಇದ್ರು. ನಂಗೆ ಚಿಕ್ಕ ಹುಡುಗಿಯಿಂದನೂ ನಮ್ಮ ಮನೇಲಿ ನಮ್ಮ ಸೋದರ ಮಾವದರೆಲ್ಲ ಹೋಗ್ತಾಯಿದ್ರು, ಮಠಕ್ಕೆ ಹೋಗ್ತಾಯಿದ್ರು. ಆದರೆ ನಮ್ಗೆ ಅಷ್ಟೊಂದು ಜ್ಞಾನ ಇರಲಿಲ್ಲ. ನನ್ನ ಕಷ್ಟ ಬಂದಾಗ ನೀವು ಅಲ್ಲೋಗಿ ಆ ಯಪ್ಪಂಗೆ ಮೊರೆ ಬಿಡಿ ಅಂತ ನಾನು ಈ ಅಪ್ಪನ ನಂಬಿ ಬಂದಿದ್ದೀನಿ. ಈಗ ಕೈ ಹಿಡ್ದು ತೆಗಿತಾ ಇದ್ದಾರೆ. ಹಾಗೆ ಮಾಡ್ಕೊಂಡೋಗ್ಲಿ, ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಕೊಡಲಿ ಅಂತ ನಾನು ಆ ತಂದೆಗೆ ಬೇಡ್ಕೋತಾ ಇದ್ದೀನಿ.
ಮೇಡಮ್, ಅನ್ನ ಸಂತರ್ಪಣೆ ಇರುತ್ತೆ.
ಅನ್ನ ಸಂತರ್ಪಣೆ ಎನಿ ಗುರುವಾರ, ಶುಕ್ರವಾರ ಎನಿ ಟೈಮ್ ಇರುತ್ತೆ ಸರ್. ಭಾನುವಾರ ಎಲ್ಲ ಎನಿ ಟೈಮ್ ಇರುತ್ತೆ. ಮೊನ್ನೆ ಅವ್ರದ್ದು ಹುಟ್ಟುಹಬ್ಬ ಆಯಿತು, ಆವಾಗಂತೂ ಭಾರಿ ಚೆನ್ನಾಗಿತ್ತು, ಜನ ಜಾತ್ರೆ ಥರನೇ ಇತ್ತು. ಮತ್ತು ಪ್ರಸಾದನೂ ಹಾಗೆ ಯಾರಿಗೂ ಕಮ್ಮಿ ಆಗಿಲ್ಲ. ಈ ಸನ್ನಿಧಿಯಲ್ಲಿ ಪ್ರಸಾದ ಇಲ್ಲದೆ ಹೋಗುವಂಥವ್ರು ಯಾರೂ ಇಲ್ಲ. ಮತ್ತು ಅಕ್ಷತೆಯೂ ಸಹ, ಆ ತಂದೆ ಅಕ್ಷತೆ ಇರುತ್ತಲ್ಲ, ಅದರದ್ದು ಮಹತ್ವ ಭಾರಿ ಇದೆ ಸರ್, ತುಂಬಾ ಇದೆ, ನಾವು ಹೇಳೋಕ್ಕಾಗಲ್ಲ, ಅಪಾರವಾಗಿದೆ.
ಮೇಡಮ್, ಇಲ್ಲಿ ಏನಾದರೂ ನೆನೆಸ್ಕೊಂಡ್ರೆ ಆಗುತ್ತಾ ಮೇಡಮ್ ಇಲ್ಲಿ?
ಖಂಡಿತ ಸರ್ ಆಗುತ್ತೆ, ಖಂಡಿತ ಆಗುತ್ತೆ. ಇಲ್ಲ ಅಂತ ಯಾರು ಖಾಲಿ ಕೈಲಿ ಆ ರಾಯರು ಕಳಿಸೇ ಇಲ್ಲ ಸರ್, ಯಾರು ಕಳಿಸೇ ಇಲ್ಲ. ನಾನೇ ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋಗಿದೆ.
ನಿಮಗೇನಾದರೂ ಒಂದು ಎಕ್ಸಾಂಪಲ್ ಹೇಳ್ತೀರಾ ಮೇಡಮ್ ನಿಮ್ಮದು?
ಅದು ಡಿಪ್ರೆಷನ್ಗೆ ಇನ್ನೊಂದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಡಿಪ್ರೆಷನ್ಗೆ ಹೋಗಿದೆ.
ಹಾಂ,
ಸ್ವಲ್ಪ ನನ್ನ ಮಕ್ಳದ್ದು ಸ್ವಲ್ಪ ಕಷ್ಟ ಇತ್ತು, ನನ್ನ ಮಕ್ಳಿಗೂ ನಾನು ಹತ್ರ ಆಗಿದ್ದೀನಿ, ಪ್ರಾಬ್ಲಮ್ಮು ಇತ್ತು ಭಾರಿ. ಈ ತಂದೆ ನನಗೆ ದಾರಿ ಮಾಡಿಕೊಟ್ರು ಸರ್. ಈ ತಂದೆ ಇಲ್ಲ ಅಂದರೆ ನಾನಿಲ್ಲ.
ಕಾಯಿ ಸಂಕಲ್ಪ ಮಾಡಿದ್ದೀರಾ ಇಲ್ಲಿ?
ಹಾಂ, ಕಾಯಿ ಸಂಕಲ್ಪ ನಾನು ಮಾಡಿಲ್ಲ ಸರ್, ಮಾಡ್ತೀನಿ, ನಾನು ಮಾಡ್ತೀನಿ, ಸೇವೆ ಮಾಡಬೇಕು ಅಂತಲೂ ಇದ್ದೀನಿ.
ರಾಯರ ಬಗ್ಗೆ
ರಾಯರ ಬಗ್ಗೆ ಏನು ಹೇಳೋದು ಸರ್, ಏನು ಹೇಳೋಕೆ ಅಪಾರ ಸರ್. ನಾವು ತೃಣ ಒಂದು ಇದು ಒಂದು ಭೂಮಿಯ ಕಣನೂ ಇಲ್ಲ ಸರ್ ಆ ತಂದೆ ಬಗ್ಗೆ ಮಾತಾಡೋದಕ್ಕೆ. ಭಾರಿ ಭಾರಿ ನಮ್ಮಂಥವ್ರಿಗೆಲ್ಲ ಧೈರ್ಯ ಕೊಟ್ಟು ಆ ತಂದೆ ತೆಗಿತಾರೆ ಸರ್.
Thank you.
ಹೆಸರು ಗಗನ ಅಂತ, ಬ್ಯಾಂಗ್ಳೂರ್.
ಎಲ್ಲಿಂದ ಬಂದಿರೋದು? ಹೇಗಿದೆ ಮೇಡಮ್ ದೇವಸ್ಥಾನ?
ಇವಾಗ ಜಸ್ಟ್ ಎಂಟರ್ ಆಗಿದ್ದು, ರಶ್ ತುಂಬ ಇದೆ, ಬಟ್ ಪವರ್ಫುಲ್ ಅನ್ನೋದು ಗೊತ್ತಾಗುತ್ತೆ, that goose bumps ಬರುತ್ತೆ. ಸೊ ನಾನು ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತೇನೆ. ಸೊ ಫಸ್ಟ್ ಟೈಮ್ ಬಂದಿದ್ದು, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು, ನೋಡೋಣ ಅಂತ ಹೇಳ್ಬಿಟ್ಟು ಕಾಯಿ ಕಟ್ಟೋದು ಅಂತ ಎಲ್ಲ ನೋಡಿದೆ. ನೋಡ್ಬೇಕು, ಇನ್ನೂ ಒಳಗೆ ಹೋಗಿ ಏನು ಇದೆ ಅಂತ ನೋಡಬೇಕು.
ಅಂದರೆ ತುಂಬ ಮಠಗಳಿಗೆ ಹೋಗ್ತೀರಾ, ಇಲ್ಲಿ ಒಂದು ಏನು ಸ್ಪೆಷಲ್ ಅನ್ಸ್
ಹಾಂ, ಇಲ್ಲಿ ನಾನು ಯಾವುದೇ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಕಾಯಿ ಕಟ್ಟೋದು ಎಲ್ಲೂ ನೋಡಿಲ್ಲ. This is the first time ಇಲ್ಲಿ ನೋಡಿರೋದು. ಸೊ ನಂಬಿಕೆ ಮೇಲೆ I have come here. See, ಅಲ್ಲಿ everyone have different belief. ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ನಂಬಿಕೆ ಇದೆ. ಕಾಯಿ ಕಟ್ಟಿದ ಮೇಲೆ I am definitely damn sure that work ಆಗೇ ಆಗುತ್ತೆ ಅಂತ.
ಹೇಗೆ ಗೊತ್ತಾಯ್ತು ಮೇಡಮ್ ಇಲ್ಲೊಂದು ದೇವಸ್ಥಾನ?
ಇನ್ಸ್ಟಾಲಿ ರೀಲ್ಸ್ ಹಾಕ್ತಿರ್ತಾರಲ್ಲ, so I got to know from that. And ಅಮ್ಮನ ಫ್ರೆಂಡ್ಸ್ ಕೂಡ ಇಲ್ಲಿ ಬಂದಿದ್ದಾರೆ, ಸೊ ಅವ್ರ ರೆಫರೆನ್ಸ್ ನಾನು ಬಂದ್ವಿ ಇಲ್ಲಿ. ಭಕ್ತಾದಿಗಳಿಗೆ Raghavendra Swami is everywhere. If you blindly believe him, you will definitely be successful.
ನಾವು ಬೆಂಗಳೂರಿಂದನೇ ಕನಕಪುರ ರೋಡಿಂದ ಬಂದಿರೋದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ತುಂಬ ಒಳ್ಳೆಯದಾಗತ್ತೆ. ನಂಬಿಕೆ ಮೈನ್ ಮುಖ್ಯ, ಮನುಷ್ಯನಿಗೆ ನಂಬಿಕೆ ಮುಖ್ಯ. ನಮಗಿಲ್ಲಿ ಬಂತವಿಂದ ಎಲ್ಲ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಆಗ್ತಾಯಿದೆ, ಇನ್ನೂ ಆಗ್ತಾಯಿದ್ದಾವೆ ಕೆಲಸಗಳೆಲ್ಲ, ಯಾವುದೇ ಏನು ತೊಂದರೆ ಆಗಿಲ್ಲ, ಅನುಕೂಲವಾಗಿದೆ.
ಸರ್, ಇವತ್ತು ವಿಶೇಷವಾಗಿ ಹೋಮಕ್ಕೆ ಇದು ಮಾಡ್ತಾರೆ.
ಖಂಡಿತ ನಮ್ಮದು ಹೋಮ ಇದು ಕಡೆ ದಿನ, ಇದು ನಮ್ಮದು ಹೋಮ ಮಾಡಿಸ್ಬೇಕಾಗಿತ್ತು, ವಾರ ಎಲ್ಲ ಮುಗಿದಿದೆ ನಮ್ಮದು. ಸೋಮವಾರ ಬಂದು ಮಾಡ್ತಾಯಿದ್ವಿ. ಹಾಗಾಗಿ ಇವಾಗ ಈ ಕಡೆ ದಿನ ಹೋಮ ಮುಗಿಸಿ ಹೋಗ್ತಾ ಇದ್ದೀವಿ.
ಸರ್, ಈಗ ಮೊದಲನೇ ದಿನಕ್ಕೂ ಇಲ್ಲಿ ದಿನಕ್ಕೂ ವ್ಯತ್ಯಾಸ ಏನು?
ತುಂಬ ವ್ಯತ್ಯಾಸ, ತುಂಬ ವ್ಯತ್ಯಾಸ ಇದೆ, ತುಂಬ ವ್ಯತ್ಯಾಸ ಇದೆ. ತುಂಬ ಚೆನ್ನಾಗಿ ಆಗ್ತಾಯಿದೆ ನಮಗೆಲ್ಲ. ನಾವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ನಡೀತಾ ಇದ್ದಾವೆ ಇವಾಗ ಎಲ್ಲ. ರಾಘವೇಂದ್ರ ಸ್ವಾಮಿ ಕೃಪೆ ದಯಕ್ಷ. ಇದಕ್ಕೂ ಮುಂಚೆ ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಬಂದು ಇಲ್ಲಿ ಬಂದಿರೋದು ನಾನು ಇವಾಗ. ಮೂಲ ಮಂತ್ರಾಲಯಕ್ಕೆ ಹೋಗಿದ್ವಿ, ಅಲ್ಲಿ ಮುಡಿ ಕೊಟ್ಬಿಟ್ಟು ಇಲ್ಲಿ ಬಂದಿರೋದು ಪೂಜೆ ಮಾಡ್ಸೋಕ್ಕೆ ಅಂತ.
ಸರ್, ಅಲ್ಲಿಗೆ ಇಲ್ಲಿಗೆ ಏನು ವ್ಯತ್ಯಾಸ ಇದೆ ಸರ್?
ಎಲ್ಲರೂ ಒಳ್ಳೇದು. ಒಬ್ಬರೇ ರಾಯರು ಎಲ್ಲ ಕಡೆ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಮೂಲ ಅಂತ ಒಂದು ಅಲ್ಲಿಗೆ ಹೋಗಿದ್ವಿ, ಅಲ್ಲಿಂದ ಬಂದು ಇದು ಒಂದೊಂದು ಮೂಲ ಅಲ್ವಾ. ಅಲ್ಲಿ ತನಕ ಹೋಗೋದು ಬದಲು ಜಸ್ಟ್ ಸೇವೆ ಇಲ್ಲೇ ಮಾಡ್ಬೋದಲ್ಲ, ಭಗವಂತನ ಸೇವೆ ಇಲ್ಲೇ ಮಾಡ್ಬೋದಲ್ಲ. ಅಷ್ಟಾಗಿ ಭಗವಂತ ಇಲ್ಲಿದ್ದಾನೆ, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಸರ್, ಈಗ ನೋಡುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವೀಕ್ಷಕರಿಗೆ ನಂಬಿಕೆ ಮುಖ್ಯ, ಅವ್ರವ್ರ ವ್ಯಕ್ತಿತ್ವಕ್ಕೆ ಬಿಟ್ಟಿದ್ದು. ನಾವು ಹೇಳಿ ಅವ್ರು ನಮ್ಮ ನಂಬ್ಸೋಕ್ಕಾಗಲ್ಲ. ಭಗವಂತನ ನಂಬಿದವ್ರು ಯಾರು ನಂಬ್ತಾರೆ ಅವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಅವರು ಬರ್ಬೋದು, ಭಗವಂತನ ನಂಬಿಕೆ ಇರೋರು ಮಾತ್ರ ಬರಬೇಕಷ್ಟೆ. ಊಹಾಪೋಹಗಳಿಗೆಲ್ಲ ತಲೆ ಕೊಡಬಾರ್ದು. ಭಗವಂತನ ಮೇಲೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇರೋರು ಮಾತ್ರ ಬರಬೇಕು ಅಷ್ಟೇ ನಾನು ಹೇಳೋಕ್ಕೆ ಇಷ್ಟ. ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.